ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ, ನಿನಗಾಗಿ ಸಂಚಿಕೆ ಏನಾಗಿದೆ ಇವತ್ತು ನೋಡ್ಕೊಂಬರೋಣ. ಸಂಚಿಕೆ ಶುರುವಿನಲ್ಲಿ ರಚನೆ ಹೇಳ್ತಾಳೆ, ಅಳಬೇಡಿ ಜೀವ ಅಳಬೇಡಿ ಅಂತ ಅಂದಾಗ ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ತಾಳೆ. ಅದಕ್ಕೆ ಇಲ್ಲ ರಚನಾ, ಈ ಪಾಪಿಯಿಂದ ಏನೆಲ್ಲ ಅನಾಹುತ ಆಗಿವೆ ಗೊತ್ತಾ? ನನ್ನ ತಂದೆನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ, ನನ್ನ ತಾಯಿ ಮುಖನ ನೋಡೋಕ್ಕಾಗ್ತಾ ಇಲ್ಲ. ಅಷ್ಟು ದೊಡ್ಡ ಕುಟುಂಬ ಇದ್ದರೂ ನನ್ನ ಮಗಳಿಗೆ ಅದನ್ನು ತೋರ್ಸೋಕ್ಕಾಗ್ತಾ ಇಲ್ಲ. ನಾನೊಬ್ಬ ನತದೃಷ್ಟ ಮನುಷ್ಯ ರಚನಾ, ಎಲ್ಲ ಇದ್ದರೂ ಏನೂ ಇಲ್ದಿರೋ ಅನಾಥ ಅಂತ ರಚನಾಗೆ ಹೇಳಿ ಅಳೋಕೆ ಶುರು ಮಾಡ್ತಾನೆ. ಅದಕ್ಕೆ ಜೀವ ಅಂತ ಹೇಳಿ ಹೆಗಲಿಗೆ ಹೆಗಲು ಕೊಟ್ಟು ಸಮಾಧಾನ ಮಾಡ್ತಾಳೆ ರಚನಾ. ನನಗೆ ಗೊತ್ತಿಲ್ಲದೆ ನನ್ನಿಂದ ಏನೇನೋ ತಪ್ಪುಗಳಾಗಿವೆ ರಚನಾ, ಅದಕ್ಕೆಲ್ಲ ಯಾವಾಗ ಪ್ರಾಯಶ್ಚಿತ್ತ ಸಿಗುತ್ತೋ, ನಾನು ಮೊದಲಿನ ಥರ ಯಾವಾಗ ಮನುಷ್ಯ ಅನ್ಸ್ಕೊತೀನೋ ಅಂತ ತನ್ನ ಮನಸ್ಸಲ್ಲಿರೋ ದುಃಖನ ರಚನಾ ಎದುರಿಗೆ ಹೇಳ್ತಾನೆ. ರಚನಾ ಹೇಳ್ತಾಳೆ, ಇಲ್ಲ ಜೀವ, ನಿಂದೇನು ತಪ್ಪಿಲ್ಲ, ಅಲ್ಲಿ ಏನೋ ಆಗಿರಬೇಕು, ಆ ಮನೇಲಿ ಏನೋ ಬೇರೆ ಏನೋ ನಡೆದಿದೆ, ಅದೇನೋ ನಡೆದಿದೆ, ಅದನ್ನು ಏನು ಅಂತ ನಾನು ತಿಳ್ಕೊತೀನಿ ಅಂತ ಮನಸ್ಸಲ್ಲೇ ಮಾತಾಡ್ಕೊತಾಳೆ. ಇಲ್ಲಿ ಜೀವ ತಾಯಿ ಅನ್ನನ ಕೆಳಗಡೆ ಬಿಸಾಕಿರ್ತಾಳೆ. ರಾಣ ಅವ್ರ ಅಮ್ಮನಿಗೆ ಹೇಳ್ತಾ ಇರ್ತಾನೆ, ಅಪ್ಪ ನನಗೆ ತಿನ್ನಿಸಿದ್ದು ಅವಮಾನ ಅನ್ನೋ ವಿಷನೇ ಅಮ್ಮ, ಅದ್ರ ಬದಲು ನಿಜವಾದ ವಿಷ ತಿಂದು ಒಂದೇ ಏಟಿಗೆ ಹೋಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಮ್ಮ ಅಂತ ಹೇಳಿದಾಗ ಅವರಮ್ಮ ಹಿಡ್ಕೊಂಡು ಅವನ ಕಪಾಳಕ್ಕೆ ಜೋರಾಗಿ ಬಾರಿಸ್ತಾಳೆ. ಏಯ್, ನೀನು ಯಾರ ಮಗ ಹೇಳು, ಯಾರ ಮಗ ಹೇಳು, ಈ ಪದ್ಮಜ ಮಗ ಕಣೋ ನೀನು, ರಾಣ ಕಣೋ ನೀನು ಅಂತ ಹೇಳ್ತಾಳೆ ಅವರಮ್ಮ. ಬದುಕಿದ್ದು ಸತ್ರು ವೀರನ ಥರ ಇರಬೇಕು ಕಣೋ ಅಂತ ಹೇಳ್ತಾಳೆ. ಅದು ಬಿಟ್ಟು ಹೇಡಿ ಥರ ವಿಷ ತಿಂದು ಸಾಯ್ಬಾರ್ದು ಕಣೋ, ಆತ್ಮಹತ್ಯೆ ಮಾಡ್ಕೊಳ್ಳೋ ಹೇಡಿ ಅಲ್ಲಮ್ಮ ಈ ಪದ್ಮಜನ ಮಗ ರಾಣ ಅಂತ ಹೇಳಿ ಎದ್ದು ನಿಂತ್ಕೊತಾನೆ ರಾಣ. ನಿನ್ನ ಕೈಯಾರ ಈ ವಿಷನ ತಿಂದ್ಬಿಟ್ಟು ವೀರ ಮರಣ ಹೊಂದಬೇಕಂತಲೇ ನಾನು ಈ ಅನ್ನದಲ್ಲಿ ವಿಷ ಕಲಸಿದ್ದು ನಿನ್ನ ಹತ್ರ ಬಂದು ಹೇಳ್ತಾನೆ. ಅದಕ್ಕೆ ಅವರಮ್ಮ ಕೇಳ್ತಾರೆ, ಸಾಯುವಂಥ ಪರಿಸ್ಥಿತಿ ಏನೋ ಬಂದಿದೆ ಮಗನೇ ನಿನಗೆ ಈ ಮನೆಯಲ್ಲಿ ಅಂತ ಹೇಳ್ತಾಳೆ. ಈ ಮನೆಯಲ್ಲಿ ಹುಟ್ಟಿದ್ದೇ ಒಂದು ಪಾಪಮ್ಮ, ಅದರಲ್ಲೂ ಈ ದುಷ್ಟ ಸಂಜೀವನ ತಮ್ಮನಾಗಿ ಹುಟ್ಟಿದ್ದು ಶಾಪ ಅಲ್ಲದೆ ಇನ್ನೇನಮ್ಮ. ಅದಕ್ಕೆ ಅವರಮ್ಮ ಸಂಜೀವ ಅಂತಾಳೆ. ಅದಕ್ಕೆ ರಾಣ ಹೇಳ್ತಾನೆ, ಅಣ್ಣ ಆದವನು ತಮ್ಮನ ಜೀವನಕ್ಕೆ ತಂಗಾಳಿ ಆಗೋದು ಬಿಟ್ಟು ಬಿರುಗಾಳಿ ಆಗಿದ್ದಾನಮ್ಮ ಅವನು. ಸಂಜೀವ ನನ್ನ ಆಸೆ ಕನಸಿಗೆ ಎಲ್ಲ ನೀರು ಹೆಚ್ಬಿಟ್ನಲ್ಲಮ್ಮ, ಸುಟ್ಟಾಕ್ಬಿಟ್ನಲ್ಲಮ್ಮ, ಅಪ್ಪನ ತಲೆ ಕೆಡಿಸಿ ಆಸ್ತಿ ಬಿಸ್ನೆಸ್ಸು ಎಲ್ಲ ತನ್ನ ಕೊಡೆಗೆ ಮಾಡ್ಕೊಂಬಿಟ್ನಲ್ಲಮ್ಮ, ಆಫೀಸಲ್ಲಿ ನನ್ನ ಪ್ಯೂನ್ ಥರ ಟ್ರೀಟ್ ಮಾಡಿಬಿಟ್ಟ. ಆದರೂ ಹೋಗಲಿ ನನ್ನ ಅಣ್ಣ ಅಂತ ಹಲ್ಲು ಕಚ್ಕೊಂಡು ಸಹಿಸ್ಕೊಂಡು ಇದ್ದೆ, ಅಲ್ಲಿಯೂ ನನ್ನ ಪ್ರೀತಿನೂ ಕಿತ್ಕೊಂಡ್ಬಿಟ್ನಲ್ಲಮ್ಮ ಅವನು. ನಾನು ನಿತ್ಯ ಪೂಜೆ ಮಾಡೋ ನನ್ನ ಈ ದೇವರಿಗೂ ಮೋಸ ಮಾಡಿಬಿಟ್ನಲ್ಲಮ್ಮ ಅವನು. ಎಲ್ಲ ಹೋದ್ರೂ ಹೋಗಲಿ, ನನ್ನ ಅಪ್ಪ ಅಮ್ಮ ನನ್ನ ಜೊತೇಲಿದ್ದಾರೆ, ಅವ್ರನ್ನ ಹೇಗೋ ನೋಡಿಕೊಂಡು ಬದುಕ್ಬಿಡೋಣ. ಅಪ್ಪನ ಅಂತ್ಯಕ್ರಿಯೆ ಅದನ್ನು ಸಮೇತ ನನ್ನಿಂದ ಕಿತ್ಕೊಂಡ್ಬಿಟ್ನಲ್ಲಮ್ಮ ಅವನು.
ನಾನು ಅಂತ ಕೆಟ್ಟ ಮಗ ಏನಮ್ಮ ಅಂತ ಕೇಳ್ತಾನೆ ರಾಣ ಅವ್ರ ಅಮ್ಮನಿಗೆ ಪದ್ಮಜಗೆ. ಇಲ್ಲ ಕಣೋ ಮಗನೇ, ನೀನು ಚಿಂದಂಥ ಮಗ ಕಣೋ. ಆ ಸಂಜೀವ ಅವನು ಅವನು ಆ ಪಾಪಿ ಮಗ, ನಿಕೃಷ್ಟ ಮಗ, ದ್ರೋಹಿ ಮಗ ಅಂತ ಹೇಳ್ತಾಳೆ. ಅದಕ್ಕೆ ರಾಣ ಹೇಳ್ತಾಳೆ, ಆದರೂ ಅಪ್ಪನ ಪಾಲಿಗೆ ಅವನು ಅಪರಂಜಿ ಚಿನ್ನ ಮಗ ಆಗ್ಬಿಟ್ನಲ್ಲಮ್ಮ, ನಾನು ವೇಸ್ಟೇಜ್ ಆಗಿ ಹೋಗ್ಬಿಟ್ನಲ್ಲಮ್ಮ. ನಿಮ್ಮ ಅಪ್ಪನಿಗೆ ಅದೇನು ವಶೀಕರಣ ಮಾಡಿದ್ನೋ ಏನೋ, ಅವನು ಹೋಗೋವರೆಗೂ ಅವನದೇ ಜಪ ಮಾಡ್ತಾಯಿದ್ರು. ಅವ್ರು ಹೋದ್ಮೇಲೂ ಅವನ್ನ ಬಿಟ್ಕೊಡ್ಲಿಲ್ಲ. ನಾನು ಯಾರನ್ನ ಮರಿಬೇಕಂತಿದ್ದೋ ಆ ದುಷ್ಟನ ಹೆಸರನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಅವನ ಬಗ್ಗೆ ಹೇಳಿದ್ರೇ ನಿಮ್ಮ ಕೈಲಿ ತಡ್ಕೊಳಕ್ಕಾಗಲ್ಲ. ಅಕಸ್ಮಾತ್ ಅವನು ಈ ಮನೆಗೆ ಬಂದರೆ ಹೇಗೆ ಮಾಡ್ತೀಯಮ್ಮ ಅಂತ ಹೇಳ್ತಾನೆ ರಾಣ. ಅದರಲ್ಲಿ ಮನೇಲೆಲ್ಲ ಅವನು ಬರ್ತಾನೆ ಅಂತಂದು ಮಾತಾಡ್ತಾಯಿದಾರಮ್ಮ, ಅದೆಲ್ಲ ಸುದ್ದಿ ಬರ್ತಾಯಿದೆ ಅಂತ ಹೇಳ್ತಾನೆ. ಅದಕ್ಕೆ ಅವನು ಅದು ಹೇಗೆ ಬರ್ತಾನೆ, ಮನೆಗೆ ಬಂದರೆ ನಾನು ಬಿಟ್ಕೊಳೋದಿಲ್ಲ, ಈಗ ತೊಗೊಂಬಂದಿದೆಯಲ್ಲ ಈ ವಿಷದ ಅನ್ನ ಅವನಿಗೆ ತಿನ್ನಿಸ್ಬಿಡ್ತೀನಿ, ಇಲ್ಲ ನಾನೇ ತಿಂದು ಬಾಗಿಲ ಎದುರುಗಡೆ ಹೊಸ್ಲಿಗೆ ಬಿದ್ದು ಸತ್ತೋಗ್ಬಿಡ್ತೀನಿ, ಅವನು ಮಾತ್ರ ಈ ಮನೆ ಒಳಗೆ ಬರಬಾರ್ದು, ಆ ದುಷ್ಟ ಮನೆ ಒಳಗೆ ನಾನು ಸೇರಿಸೋದಿಲ್ಲ ಅಂತ ಅವ್ರ ಅಮ್ಮ ಹೇಳ್ತಾಳೆ. ಅದಕ್ಕೆ ನೀನೇನು ಹೆದರ್ಕೋಬೇಡ ಮಗನೇ, ಅವನೇನು ಮಾಡ್ರು ಈ ಮನೆ ಒಳಗೆ ಬರೋಕ್ಕಾಗಲ್ಲ, ನಾನು ಅದಕ್ಕೆ ಅಪ್ಪಣೆಯೂ ಕೊಡಲ್ಲ ಅಂತ ಅವರಮ್ಮ ಪದ್ಮಜ ಹೇಳ್ತಾಳೆ. ಆಮೇಲೆ ಅದಕ್ಕೊಂದು ನಾಟಕ ಮಾಡ್ಕೊಂಡು ಹೊರಗಡೆ ಬರ್ತಾನೆ. ಕಪಿಲ್ ನಿಂತಿರ್ತಾನೆ ಹೊರಗಡೆ. ಏನಣ್ಣ ಅಷ್ಟೊಂದು ಅಳ್ತಾ ಇದೀಯ, ಯಾಕಣ್ಣ ಅಳಬೇಡ ಸುಮ್ಮನಿರು ಅಂತ ಅಂದಾಗೆ ಅವನು ಅಳೋ ಥರ ನಾಟಕ ಮಾಡಿ ಜೋರಾಗಿ ನಗೋಡೋಕೆ ಶುರು ಮಾಡ್ತಾಯಿದ್ದಾನೆ. ಅಣ್ಣ ಇಷ್ಟೊತ್ತೆಲ್ಲ ನೀನು ಮಾಡಿದ ನಾಟಕನಾ ಅಂತ ಅಂದಾಗೆ, ಹ್ಞೂ ನಾಟಕನೇ, ಇದಕ್ಕೆಲ್ಲ ಸೂತ್ರಧಾರಿ ನಮ್ಮಮ್ಮ, ನಮ್ಮಮ್ಮನ್ನ ನಾನು ಕನ್ವಿನ್ಸ್ ಮಾಡಿದರೆ ಎಲ್ಲ ನನ್ನ ದಾರಿ ಸರಿ ಸಾಗುತ್ತೆ. ಯುದ್ಧ ಮಾಡೋಕ್ಕೆ ಡ್ರೋನ್ ಎಸಿತಾರೆ, ಮಿಸೈಲ್ ಎಸಿತಾರೆ, ಆದರೆ ನಮ್ಮ ಮನೇಲಿ ಹಾಗಲ್ಲ. ಒಂದೇ ಒಂದು ಮಾತು ನಾನು ಕಣ್ಣೀರು ಇಟ್ಕೊಂಡು ಅಮ್ಮನ ಹತ್ರ ಹೋದ್ನೆ ಅಂದರೆ ಇದಕ್ಕೆಲ್ಲ ನಮ್ಮ ಅಮ್ಮನೇ ಸೊಲ್ಯೂಷನ್ ನನಗೆ ತಂದಿರ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಇಲ್ಲಣ್ಣ ಏನೂ ಆಗಲ್ಲ ಬಿಡಿ, ನೀವೇನು ವರಿ ಮಾಡ್ಕೋಬೇಡಿ. ಅಂದರೆ ಅವ್ನು ಸಂಜೀವ ಬರ್ತಾನಂತ ಅಷ್ಟೊಂದು ಭಯನಾ ಅಂತ ಅಂದಾಗೆ, ನನಗೆ ಭಯನಾ ಅಂತ ಜೋರಾಗಿ ಕುತ್ತಿಗೆ ಹಿಡ್ಕೊಂಡು ಗೋಡೆಗೆ ಹಿಡಿದು ಬಿಡ್ತಾನೆ ಅವನ್ನ, ಕಪಿಲ್ನ. ಭಯ ಕಾಣಿಸ್ತಾ ಇದೆಯೇನೋ ನನ್ನ ಕಣ್ಣಲ್ಲಿ, ಭಯ ಕಾಣಿಸ್ತಾ ಇದೆಯೇನೋ ನೋಡು ಅಂತ ಜೋರಾಗಿ ಹೇಳಿದಾಗ, ಇಲ್ಲ ಅಣ್ಣ ಭಯ ಏನು ಕಾಣಿಸ್ತಾ ಇಲ್ಲ, ನಿನ್ನ ಕಣ್ಣಲ್ಲಿ ಬೆಂಕಿ ಇದೆ, ಬೆಂಕಿ ಕಾಣಿಸ್ತಾ ಇದೆ ಅಂತ ಹೇಳ್ತಾನೆ. ಹೌದಾ ನೋಡು, ನಾನು ಯಾರಿಗೂ ಹೆದ್ರನೇ ಅಲ್ಲ ಅಂತ ಹೇಳ್ಕೊಂಡು ಸರಿ ಆಯಿತು ನಡಿ ಹೋಗೋಣ ಅಂತ ಹೇಳ್ತಾನೆ. ಸರಿ ಬಾ ಎಂಜಾಯ್ ಮಾಡೋಣ, ಒಂದು ನಾನು ನೀನು ಸೇರಿ ಪೆಗ್ ಹಾಕೋಣ ಅಂತ ಹೇಳ್ತಾನೆ. ಅಣ್ಣ ಖುಷಿಗೋ ಫೀಲಿಂಗಿಗೋ ಅಂತ ಕೇಳಿದಾಗ, ಖುಷಿಗೆ ಬಾ, ಅಪ್ಪ ಹೋಗ್ಬಿಟ್ರಲ್ಲ ಅದಕ್ಕೆ ಫೀಲಿಂಗು ಆಗ್ತಾಯಿದೆ, ಬಾ ಅಪ್ಪ ಹೋಗ್ಬಿಟ್ರಲ್ಲಪ್ಪ ನನ್ನ ಬಿಟ್ಟು ಅಂತ ಅಳೋ ಥರ ನಾಟಕ ಮಾಡ್ತಾನೆ. ಅದಕ್ಕೆ ಕಪಿಲು ಸರಿ ನಡಿಯೋಣ, ನಾನು ನಿನ್ನ ಜೊತೇಲಿ ಇರ್ತೀನಿ, ನಾನು ನಿನಗೆ ಸೇವಕನಾಗಿ ಇರ್ತೀನಿ ಅಂತ ಹೇಳ್ತಾನೆ. ಇಲ್ಲಿ ಮ್ಯಾಗಿ ಮಾಡ್ತಾ ಇರ್ತಾನೆ. ಮನೆಯದೆಲ್ಲ ಯೋಚನೆ ಮಾಡ್ಕೊಂಡು ಅವರಪ್ಪಗೆ ಚಿತೆ ಮಾಡ್ತಾ, ಚಿತೆಗೆ ಬೆಂಕಿ ಇಟ್ಟಿದ್ದೆಲ್ಲ ಜೀವ ಯೋಚನೆ ಮಾಡ್ಕೊತ ಊಟಕ್ಕೆ ಕರಿತಾನೆ. ಬರ್ರಿ ಊಟ ಮಾಡೋಣ, ಮಾರ್ಕೆಟಿಗೆ ಬೇರೆ ಹೋಗ್ತಾ ಇದ್ದೀನಿ, ಏನಾದರೂ ಬೇಕಾ ರಚನಾ ನಿನಗೂ ಅಂತ ಹೇಳ್ತಾನೆ. ಅದಕ್ಕೆ ಅವಳು ಏನು ಬೇಡ ಜೀವ ಅಂತ ಹೇಳ್ತಾಳೆ. ಅದಕ್ಕೆ ಬಾ ಕೃಷ್ಣ, ನಿನಗೇನಾರ ಬೇಕಾ, ಬಾ ಇಲ್ಲಿ ಏನಾರು ತಿನ್ಬಾ ಅಂತ ಅಂದಾಗ ಅವ್ರು ಯಾರು ಏನು ಮಾತಾಡೋದಿಲ್ಲ, ಅವನ್ನೇ ನೋಡ್ತಾ ಇರ್ತಾರೆ. ಆಮೇಲೆ ಜೀವ ಯಾಕೆ ಹೀಗೆ ಮಾಡ್ತಾಯಿದ್ದೀಯ, ಬಾ ಇಲ್ಲಿ ಕೂತ್ಕೋ ಅಂತ ಜೀವನ ಕರೀತಾಳೆ ರಚನಾ. ನೋಡಿ, ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿ. ದಿನನಿತ್ಯ ಯಾವ್ಯಾವ ಸೀರಿಯಲ್ ಬರುತ್ತೋ ಅದನ್ನು ನಿಮಗೆ ಟಿವಿಗಿಂತ ಮೊದಲು ಹೇಳ್ತೀನಿ. ಸ್ಟೋರಿಯಲ್ಲಿ ನನ್ನ ಸ್ಟೋರಿಯಲ್ಲಿ ನಾನು ಹೇಳ್ತೀನಿ, ನೀವು ದಿನನಿತ್ಯ ಕೇಳಬಹುದು. Thank you for watching.